ಕಂಪ್ಲೀಟ್ ಬ್ಯುಸಿ ಆಗೋಗಿದ್ದೀರಾ ಮಕ್ಕಳ ಜೊತೆ, ಇದ್ರ ನಡುವೆ ಫ್ರೀ ಮಾಡ್ಕೊಂಡು ಬಂದಿದ್ದೀರಾ.
ಹೌದು, ಆ್ಯಕ್ಚುಲಿ ಹಾಗೆ ಆಗಿದೆ ಇವಾಗ. ಟ್ವೆಂಟಿ ಟ್ವೆಂಟಿ ಫೈವ್ ಸ್ಟಾರ್ಟ್ ಆಗಿದ್ದೆ ಫುಲ್ ಒಂಥರ ಗ್ರ್ಯಾಂಡ್ welcome, full occupied ಆಗಿಬಿಟ್ಟೆ. ಜಾನಲ್ಲಿ ಬೇಬೀಸ್ ಆಯಿತು ಆ್ಯಂಡ್ ಫೆಬ್ಬಲ್ಲಿ ನಮ್ಮ ಮೂವಿ ರಿಲೀಸು. ಸೊ ಅದನ್ನು ಮೇಂಟೈನ್ ಮಾಡಬೇಕು, ಇದನ್ನು ಮೇಂಟೈನ್ ಮಾಡಬೇಕು. ಸೊ ಸ್ವಲ್ಪ ಬ್ಯುಸಿ ಶೆಡ್ಯೂಲೇ ಇದೆ ಇವಾಗ. ಆ ಬ್ಯುಸಿ ಶೆಡ್ಯೂಲಲ್ಲಿ ನಮ್ಮ ಮೂವಿಗೋಸ್ಕರ, because heroine ಆಗಿ ಅದು ನನ್ನ ರೆಸ್ಪಾನ್ಸಿಬಿಲಿಟಿ. ಸೊ ಇವತ್ತು <laughs> ಇಂಟರ್ವ್ಯೂವಿಗೆ ಬಂದಿದ್ದೀನಿ.
ಓಕೆ, ನೈನ್ಟೀನ್ ನೈಂಟೀಸ್ ಅಂತ ಬಂದಾಗ ಏನೆಲ್ಲ ಮೆಮೊರಿಯಲ್ಲಿ ಉಳಿದಿದೆ ಅಂತ ಹೇಳಿ?
ಮೆಮೊರಿ ಅಂದರೆ ಲೈಕ್ ಆಬ್ವಿಯಸ್ಲಿ ಶೂಟ್ಸ್ ನಾವು ತುಂಬಾ ಎಫರ್ಟ್ ಹಾಕಿ ಒಂದು ಸೀನು ಎಲ್ಲೂ ಕಾಂಪ್ರಮೈಸ್ ಆಗದೆ, ನಾವು ಹೆಂಗೆ ಅಂದರೆ we are like ತುಂಬ ಫ್ಯಾಮಿಲಿ ಥರನೇ. Because every schedule ನಾವು ಬಂದಾಗ್ಲೂ ಏನಾದರೂ ಒಂದು ಯೂನಿಕ್ ಇರ್ತಿತ್ತು. ನಮ್ಮ ಮೂವಿ ಶೂಟಿಂಗಲ್ಲಿ ಯಾವುದೂ ನಾರ್ಮಲಾಗಿಲ್ಲ. ಐದರ್ ಮಳೆ ಇರ್ತಿತ್ತು, ಇಲ್ಲ ಬಿಸಿಲಿರ್ತಿತ್ತು, ಇಲ್ಲ ಪ್ರೊಫೆಲರ್ ಇರ್ತಿತ್ತು, ನೈಟ್ ಶೂಟ್ಸ್ ಇರ್ತಿತ್ತು. ಸೊ ಸ್ವಲ್ಪ ಚಾಲೆಂಜಿಂಗ್ ಆಗೇ ಇತ್ತು. ಇಂಡೋರ್ ಶೂಟ್ಸ್ ಇದ್ದಾಗ ಓಕೆ, ಕೂಲಾಗಿ ಕಾಮಾಗಿರ್ತಾ ಇದ್ವಿ. Apart from that, because nineteen nineties ಆ ಇದಕ್ಕೆ ಹೋಗ್ಬೇಕಂದ್ರೆ ಆ ಥರನೇ ಎಲ್ಲ ಕ್ರಿಯೇಟ್ ಮಾಡಬೇಕು. ಈವನ್ ಲೊಕೇಶನ್ಸ್ ಆಯಿತು, ಕಾಸ್ಟ್ಯೂಮ್ಸ್ ಆಯಿತು, ಮನೆಗಳಾಯಿತು, ಅದೇ ಥರ ಮನೆಗಳೆಲ್ಲ ಬೇಕಿತ್ತು ನಮಗೆ. ಸೊ ಹಾಗಾಗಿ ಸ್ವಲ್ಪ ಚಾಲೆಂಜಿಂಗ್ ಆಗೇ ಇತ್ತು ಶೂಟ್ಸ್ ಎಲ್ಲ. ಈಸಿಯಾಗಿ ಕ್ಯಾಶುವಲ್ ಆಗಂತೂ ಇರಲಿಲ್ಲ.
ಓಕೆ, ನಿಮ್ಮ ಪ್ರಕಾರ ಯಾವ ರೀತಿ ವಿಭಿನ್ನವಾಗಿದೆ ಈ ಸಿನಿಮಾ ಅಂತ ಹೇಳಿ? ಲವ್ ಸ್ಟೋರಿ ನಾವು ನೋಡಿದೀವಿ ತುಂಬ, ಇದು ಯಾವ ಥರ ವಿಭಿನ್ನ ಅಂತ?
ವಿ ಹೌದು, ಹಾಂ, ವಿಭಿನ್ನ ಅಂದರೆ ಲೈಕ್ ಇವಾಗಿನ ಸೋಷಲ್ ಮೀಡಿಯಾ ಹೆಂಗಾಗ್ಬಿಟ್ಟಿದೆ ಅಂದರೆ ಇವತ್ತು ಲವ್ ಮಾಡ್ತಾರೆ, ನಾಳೆ ಬ್ರೇಕಪ್ ಮಾಡ್ಕೋತಾರೆ, ಅದು ಒಂಥರ ಕ್ಯಾಶುವಲ್ ಆಗಿಬಿಟ್ಟಿದೆ. ಸೊ ಬಟ್ ಇದು ನಮ್ಮ ಮೂವಿಲಿ ಹೇಗಿದೆ ಅಂದರೆ ಲೈಕ್ ಒಂದು ಪ್ಯೂರ್ ಲವ್ ಹೇಗಿರುತ್ತೆ. ಫಾರ್ ಎಕ್ಸಾಂಪಲ್ ಇವಾಗಿನ ಜನ್ರೇಷನ್ ಹೇಗಿತ್ತು, ನೈನ್ಟೀನ್ ನೈಂಟೀಸಲ್ಲಿ ಲವ್ ಹೇಗಿತ್ತು, ಸೊ ಆ ಡಿಫ್ರೆನ್ಸ್ ನೀವು ನೋಡ್ಬೋದು. ಬರ್ತಾ ಬರ್ತಾ ಎಷ್ಟು ಅದು ಟೇಕನ್ ಫಾರ್ ಗ್ರ್ಯಾಂಟೆಡ್ ಅನ್ನೋ ಥರ ಆಗಿಬಿಟ್ಟಿದೆ ಅಂತ.
ಓಕೆ, ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ?
ಹಾಂ, ನನ್ನ ಹಿನ್ನೆಲೆ ಬಗ್ಗೆ ಅಂದರೆ ಬೇಸಿಕಲಿ ನಾನು I T employee, I B ಎಮಲ್ಲಿ work ಮಾಡ್ತೀನಿ ನಾನು. ಪ್ಲಸ್ ನನಗೆ ಮೂವಿ ಫೀಲ್ಡಲ್ಲಿ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇದೆ, because I love this career. ಇದಕ್ಕಿಂತ ಮುಂಚೆ ಸಂತೋಷ ಸಂಗೀತ ಅಂತ ಒಂದು ರಿಲೀಸ್ ಆಯಿತು. ಅದಾದಮೇಲೆ ಫಸ್ಟ್ ನಾನು ಸೈನ್ ಮಾಡಿದ ಮೂವಿನೇ ನೈನ್ಟೀನ್ ನೈಂಟೀಸ್. ಸೊ ನನ್ನ ಸೋಷಲ್ ಮೀಡ್ಯಾದಲ್ಲಿ ಸರ್ ನೋಡಿಬಿಟ್ಟು ನನಗೆ ಆಪರ್ಚುನಿಟಿ ಕೊಟ್ಟಿದ್ದು ನಂದು ಸರು. ಸೊ ಫಸ್ಟ್ ಸೈನ್ ಮಾಡಿದ ಮೂವಿ ಇದೇ ಆಗಿದ್ದರಿಂದ ಸೊ ತುಂಬ ಎಕ್ಸೈಟ್ಮೆಂಟ್ ಇದೆ ರಿಲೀಸ್ ಬಗ್ಗೆ ಎಲ್ಲ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.